ಸೇನೆಯ ಯೂನಿಫಾರ್ಮ್ ಹಾಕೊಂಡು ನುಗ್ಗಿದ್ದಾರೆ. ಎಂಟು ನಲವತ್ತರ ಸುಮಾರಿಗೆ ಈ ಘಟನೆ ನಡೆದಿದೆ ಅನ್ನೋ ಮಾಹಿತಿ ಇದ್ದು, ನಗ್ರೋಟಾದಲ್ಲಿ ಉಗ್ರರು ದಾಳಿ ನಡೆಸಿದ್ದಾರೆ ಸೈನಿಕರ ಯೂನಿಫಾರ್ಮ್ ಧರಿಸಿ. ಇನ್ನು ಮತ್ತೊಂದು ಕಡೆ ಭಾರತ ತನ್ನ ಪ್ರತಿದಾಳಿ ಆರಂಭಿಸಿದೆ. ಪಾಕ್ ಸೇನಾ ನೆಲೆಗಳನ್ನ ಗುರಿಯಾಗಿಸಿ ಭಾರತ ತನ್ನ ದಾಳಿಯನ್ನ ಪ್ರತಿದಾಳಿಯನ್ನ ಆರಂಭಿಸಿದೆ. ಸಾರ್ವಜನಿಕ ಪ್ರದೇಶಗಳನ್ನ, ಸೇನಾ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಒಂದು ಕಡೆ ಪಾಕಿಸ್ತಾನ ಡ್ರೋನ್ ದಾಳಿ ನಡೆಸ್ತು. ಇದೀಗ ಬರ್ತಾ ಇರೋ ಮಾಹಿತಿ ಪ್ರಕಾರ ಎಂಟು ನಲವತ್ತರ ಸುಮಾರಿಗೆ ನಗ್ರೋಟಾದಲ್ಲಿ ಉಗ್ರರು ಸೈನಿಕರ ಯೂನಿಫಾರ್ಮ್ ಹಾಕೊಂಡು ದಾಳಿ ಮಾಡಿದ್ದಾರೆ. ಇಬ್ಬರು ಸೈನಿಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಭಾರತ ತನ್ನ ಪ್ರತಿದಾಳಿ ಆರಂಭಿಸಿದೆ. ಕದನ ವಿರಾಮ ಘೋಷಣೆಯಾಗಿ ಮೂರು ಗಂಟೆ ಕಳೆದಿಲ್ಲ, ಪಾಕಿಸ್ತಾನ ತನ್ನ ನರಿಬುದ್ಧಿ ಮುಂದುವರಿಸಿದೆ. ನಗ್ರೋಟಾದಲ್ಲಿ ಉಗ್ರರ ದಾಳಿಯನ್ನ ವಿಫಲಗೊಳಿಸಿದೆ ಸೇನೆ. ಸೇನಾ ಸಮವಸ್ತ್ರದಲ್ಲಿ ಸೈನಿಕರ ಮೇಲೆ ಉಗ್ರರು ದಾಳಿ ನಡೆಸಿದ್ರು. ಇಬ್ಬರು ಸೈನಿಕರಿಗೆ ಗಾಯಗಳಾಗಿದ್ದು, ದಾಳಿ ಮಾಡಿ ಉಗ್ರರು ಪರಾರಿಯಾಗಿದ್ದಾರೆ. ಬಾರ್ಡರ್ನಲ್ಲಿ ಸೈನಿಕರನ್ನ ಇನ್ಫಿಲ್ಟ್ರೇಟ್ ಮಾಡುವ ಕುತಂತ್ರಿ ಕೆಲಸ ಪಾಕಿಸ್ತಾನ ನಿಲ್ಲಿಸಿಲ್ಲ. ಈ ಹಿಂದೆ ಬಾರ್ಡರ್ನಿಂದ ನುಗ್ಗಿ ಬರ್ತಾ ಇದ್ದ ಈ ಉಗ್ರರನ್ನ ಹೊಡೆದು ಉರುಳಿಸಲಾಗಿತ್ತು. ಈಗ ಸೈನಿಕರ ವೇಷದಲ್ಲಿ ನಗ್ರೋಟಾದಲ್ಲಿ ಉಗ್ರರು ದಾಳಿ ನಡೆಸಿದ್ದಾರೆ. ಆ ದಾಳಿಯನ್ನ ವಿಫಲಗೊಳಿಸಿದೆ ಸೇನೆ. ಸೇನಾ ಸಮವಸ್ತ್ರದಲ್ಲಿ ಸೈನಿಕರು ಬಂದಿದ್ದಾರೆ. ಇಂಡಿಯನ್ ಆರ್ಮಿ ಯೂನಿಫಾರ್ಮ್ ಹಾಕೊಂಡು ದಾಳಿ ಮಾಡಿದ್ದಾರೆ.
ओ ओ ओ देखिए कंटिन्यूअस ड्रोन।
ಆ ದಾಳಿಯನ್ನ ವಿಫಲಗೊಳಿಸಿದ್ದಾರೆ. ಉಗ್ರರು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿ ಪ್ರಕಾರ ಇಬ್ಬರು ಯೋಧರಿಗೆ ಗಂಭೀರ ಗಾಯಗಳಾಗಿವೆ.
ओ ओ ओ देखिए कंटिन्यूअस ड्रोन। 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 ओ ओ ओ देखिए कंटिन्यूअस Drone. ओ ओ ओ देखिए, कंटिन्यूअस ड्रोन। ओ ओ ओ देखिए, कंटिन्यूअस।
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.